ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತೇಳಿ ನಮ್ಮ ಹತ್ತು ಪದರಿನ karchikai ಜಸ್ಟ್ ಒಂದು ಹತ್ತೇ ನಿಮಿಷದಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಕೆಲವೊಂದು ಟಿಪ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಇವಾಗ ಮೊದಲಿಗೆ ನಾನಿಲ್ಲಿ ಕಡಾಯಿನಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ ಮತ್ತು ಒಂದು ಚಮಚ ಆಗುವಷ್ಟು ನಾನಿಲ್ಲಿ ಖಸ್ಖಸೆ ಹಾಕ್ಕೊತಿದ್ದೀನಿ. ಇವಾಗ ಎರಡೂ ಸೇರಿಸಿ ಹಸಿ ವಾಸನೆ ಹೋಗೋ ತನಕ ಮೊದಲಿಗೆ ಹುರ್ಕೋಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಾಗಿದೆ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊತಿದ್ದೀನಿ. ನಿಮ್ಮಲ್ಲಿ ಇತ್ತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ಅಥವಾ ಕೇವಲ ಒಂದೇ ಬಾದಾಮ ಅಥವಾ ಕಾಜು ಇತ್ತಂದರೆ ಅದು ಕೂಡ ನೀವು ಇದರಲ್ಲಿ ಒಂದೇ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಟೋಟಲಿ ಇಲ್ಲ ಅನ್ನೋದಾದರೆ ಸ್ಕಿಪ್ ಮಾಡಿ. ಸ್ವಲ್ಪ ಹುರ್ಕೊಂಡಾದ್ಮೇಲೆ ಸೈಡ್ನಲ್ಲಿ ಪ್ಲೇಟ್ನಲ್ಲಿ ಎತ್ತಿಟ್ಕೊತಿದ್ದೀನಿ. ಇವಾಗ ಇದೇ ಕಡೆಯಲ್ಲಿ ಸುಮಾರು ಒಂದು ಚಮಚ ಆಗುವಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊತಿದ್ದೀನಿ. ಇವಾಗ ತುಪ್ಪ ಬಿಸಿಯಾಗಿದೆ. ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಪಾವು ಕಪ್ಪ ಅಥವಾ ಒನ್ ಫೋರ್ತ್ ಕಪ್ ಆಗೋಷ್ಟು ನಾನಿಲ್ಲಿ ಚಿರೋಟಿ ರವೆ ಹಾಕ್ಕೊತಿದ್ದೀನಿ. ಚಿರೋಟಿ ರವಾನೇ ಹಾಕೋಬೇಕು, ದಪ್ಪ ರವೆ ಹಾಕೋಬಾರ್ದು ಇದಕ್ಕೆ. ಇವಾಗ ರವೆ ಹಾಕೊಂಡಾದ್ಮೇಲೆ ಮತ್ತೆ ಹಸಿ ವಾಸನೆ ಹೋಗೋ ತನಕ ಲೋ ಫ್ಲೇಮ್ದಲ್ಲಿ ಇದನ್ನು ಹುರ್ಕೋಬೇಕಾಗುತ್ತೆ. ಇಲ್ಲಿ ರವೆ ನೀವು ಎಷ್ಟು ಸರಿಯಾಗಿ ಹುರ್ಕೋತಿರಲ್ಲ ಅಷ್ಟು ಸರಿಯಾಗಿ ಬರುತ್ತೆ ನಮ್ಮ karchikai. ಲೋ ಇರಲಿ ಗ್ಯಾಸ. ಇವಾಗ ಒಂದು ಮೂರ್ನಾಲ್ಕು ನಿಮಿಷ ನಾನು ಘಮ್ ಅನ್ಬೇಕಿದ್ದು ರವೆ, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಓಕೆ ನೋಡಿ, ಲೋ ಫ್ಲೇಮ್ದಲ್ಲಿ ನಾನಿವಾಗ ಒಂದು ಮೂರು ನಿಮಿಷ ಆಗೋ ತನಕ ಹುರ್ಕೊಂಡಿನಿ. ಸ್ವಲ್ಪ ರವೆ ಇದೆಯಲ್ವ, ಜಲ್ದಿ ಹುರಿಯುತ್ತೆ ಇದು, ಘಮ್ ಅಂತಿದೆ. ಇವಾಗ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಇದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಕೊಬ್ಬರಿ ಪೌಡ್ರ್ ಹಾಕ್ಕೊತಿದ್ದೀನಿ. ನಾರ್ಮಲ್ ಕೊಬ್ಬರಿನೇ ನಾನು ಇದರಲ್ಲಿ ತುರ್ಕೊಂಡು ಸೇರಿಸ್ತಿದ್ದೀನಿ. ಇವಾಗ ಕೊಬ್ಬರಿ ಪೌಡ್ರ್ ಹಾಕಿದ ಮೇಲೆ ಮತ್ತೆ ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಈ ಕೊಬ್ಬರಿ ಪೌಡರ ಲೈಟಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ನೋಡಿ, ಕೈಲಿಂತ ನೀವು ಒರೆಸಿ ನೋಡ್ಬೋದು, ಗೊತ್ತಾಗುತ್ತೆ ಅದು ಹುರಿದಿದೆ ಇಲ್ಲ ಅಂತೇಳಿ. ಇದು ಹುರಿದಿದೆ, ಮತ್ತೆ ಹೊರಗಡೆ ಬಂದರೂ ಒಂದು ಸ್ವಲ್ಪ ಅದು ಕ್ರಿಸ್ಪಿ ಆಗುತ್ತೆ. ಹಾಗೆಯೇ ಇವಾಗ ಅದೇ ಕಡೆಯಲ್ಲಿ ಬಿಡಬಾರ್ದು, ಕೆಂಪಾಗುತ್ತೆ. ಹೀಗಾಗಿ ಇದೇ ಪ್ಲೇಟ್ನಲ್ಲಿ ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ ಎಲ್ಲನೂ ಸೇರಿಸಿ. ಇವಾಗ ಈ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾಗಬೇಕು. ಹೀಗಾಗಿ ನಾನು ಒಂದು ಸ್ವಲ್ಪನೇ ಇದಕ್ಕೆ ಹಾಗೇನೆ ಫ್ಯಾನಿನ್ಗಳಿಗೆ ಬಿಡ್ತಿದ್ದೀನಿ. ನೋಡಿ, ಇವಾಗ ಒಂದು ಐದು ಹತ್ತು ನಿಮಿಷ ಹಾಗೇನೆ ಬಿಟ್ಟಿದ್ದ, ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನೋಡಿ ಈ ರೀತಿ ಪೌಡ್ರ್ ಆಗಬೇಕದು, ಅಂದ್ರೇನೆ ಇದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಓಕೆ ನೋಡಿ, ಇವಾಗ ಮತ್ತೊಂದು ಬೌಲ್ದಲ್ಲಿ ಹಾಕ್ಕೊತಿದ್ದೀನಿ. ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತೇಳಿ. ಕೈಲಿಂದ ಈ ರೀತಿ ಸ್ವಲ್ಪ ಕ್ರಷ್ ಮಾಡಿ ಅದು ಪೌಡ್ರ್ ಆಗುತ್ತೆ ಕೊಬ್ಬರಿ. ಓಕೆ ನೋಡಿ, ಇವಾಗ ಇದು ನಾನು ಸೈಡಿಗೆ ಎತ್ತಿಟ್ಕೊಂಡು ಇಲ್ಲಿ ಮಿಕ್ಸಿ ಜಾರ್ ತೊಗೊತಿದ್ದೀನಿ. ಇವಾಗ ಇದರಲ್ಲಿ ಸುಮಾರು ಒಂದು ಐದರಿಂದ ಆರು ಚಮಚ ಅಥವಾ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಹಾಕ್ಕೊತಿದ್ದೀನಿ. ಇವಾಗ ಇದೇ ಮಿಕ್ಸಿಯಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಐದು ಇಲೈಚಿ ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಇಲೈಚಿ ಪೌಡರ್ ಇತ್ತಂದ್ರೆ ಅದು ಕೂಡ ಹಾಕ್ಕೋಬೋದು. ಇವಾಗ ಎಲ್ಲನೂ ಸೇರಿಸಿ ಸ್ಮೂತಾಗಿ ರುಬ್ಬಿ ತೊಗೊತಿದ್ದೀನಿ ಇದಕ್ಕೆ. ನೋಡಿ, ಇವಾಗ ಪುಟಾಣಿ, ಇಲೈಚಿ ಮತ್ತು ಸಕ್ಕರೆ ಸ್ಮೂತಾಗಿ ರುಬ್ಕೊಂಡಾಗಿದೆ. ಇವಾಗ ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೋಬೋದು ನೀವು ಇದು.
ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಇತ್ತಂದರೆ ನೀವು ಇನ್ನೂ ಒಂದು ಸ್ವಲ್ಪ ಸ್ವೀಟ್ನ ಅಂದರೆ ಸಕ್ಕರೆ ಜಾಸ್ತಿ ಮಾಡ್ಕೋಬೋದು. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಕರೆಕ್ಟಾಗಿರುತ್ತೆ. ಒಂದು ಸಲ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಒಂದು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೋಡ್ಬೋದು ನೀವು, ಇದು ನಿಮಗೆ ಸ್ವೀಟ್ ಗೊತ್ತಾಗುತ್ತೆ. ಕಮ್ಮಿ ಅನ್ಸರಿ ನೀವು ಇನ್ನೂ ಒಂದು ಸ್ವಲ್ಪನೇ ಸಕ್ಕರೆನ ಪೌಡ್ರ್ ಮಾಡ್ಕೊಂಡು ಇದರಲ್ಲಿ ಸೇರಿಸ್ಬೋದು. ನೋಡಿ, ಇವಾಗ ಈ ಮಿಶ್ರಣ ಸುಮಾರು ನೀವು ಎರಡು ತಿಂಗಳು ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಕಾಜಿನ ಬಾಟಲಲ್ಲಿ ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ಳಿ, ಬೇಕಾದಾಗ karchikai ಮಾಡ್ಕೊಂಡು ತಿನ್ಬೋದು. ಓಕೆ, ಇವಾಗ ಹಿಟ್ಟ ಯಾವ ರೀತಿ ನಾದೋದಂತ ನೋಡೋಣ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಥವಾ ಒಂದು ಪಾವು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟ ಸೋಸ್ಕೊಂಡು ಸೇ ತೊಗೊತಿದ್ದೀನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಚಿರೋಟೆ ರವೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ತುಪ್ಪ ಸೇರಿಸ್ತಿದ್ದೀನಿ. ಎಣ್ಣೆ ಕೂಡ ಹಾಕೋಬೋದು ತುಪ್ಪ ಇಲ್ಲ ಅಂದರೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮೊದಲಿಗೆ ಎಲ್ಲ ಸಾಮಗ್ರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಪ್ಪನ ಸರಿಯಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು. ಇದರಲ್ಲಿ ಚಿರೋಟೆ ರವೆ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಈ karchikai. ಹೀಗಾಗಿ ಮಿಸ್ ಮಾಡದೆ ಒಂದು ಎರಡು ಚಮಚ ಆಗೋಷ್ಟು ಚಿರೋಟೆ ರವಾನ ಹಾಕೋಬೋದು. ಜಾಸ್ತಿ ಹಾಕೋಬಾರ್ದು, ಎರಡೇ ಚಮಚ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಗಟ್ಟಿಯಾಗಿ ಇದು ನಾದ್ಕೋಬೇಕು. ಜಾಸ್ತಿ ಸಾಫ್ಟಾಗಿ ನಾದ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಲಿ. ನಾವು ಗಟ್ಟಿಯಾಗಿ ನಾದ್ಕೊಂಡ್ರೇ ಇದು ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಗಟ್ಟಿಯಾಗಿ ನಾನು ನಾದ್ಕೊಂಡಾಗಿದೆ. ಇವಾಗ ಇವಾಗ ಈ ಹಿಟ್ಟಿಗೆ ನಾನು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಇವಾಗ ಇಲ್ಲಿ ಇನ್ನೊಂದು ಬೌಲ್ದಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊತಿದ್ದೀನಿ. ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರು ಯಾವುದಾದ್ರೂ ಒಂದು ತೊಗೊಳ್ಳಿ. ಇವಾಗ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ತುಪ್ಪ ಹಾಕೊತಿದ್ದೀನಿ. ಮೆಲ್ಟ್ ಮಾಡ್ಕೊಂಡು ಕೂಡ ಹಾಕೋಬೋದು. ಇವಾಗ ಎರಡು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೂ ಒಂದು ಚಮಚ ಎಣ್ಣೆ ಹಾಕ್ಕೊತಿದ್ದೀನಿ ನಾನು. ಎಣ್ಣೆ ಹಾಕ್ಕೊಂಡಿದ್ದನ್ನು ಒಂದು ಬೆಟ್ರ್ ತಯಾರು ಮಾಡ್ಕೋಬೇಕಾಗುತ್ತೆ ಇದಕ್ಕೆ. ನೋಡಿ, ಈ ರೀತಿ ಆಗಿರ್ಬೇಕು ಇದಕ್ಕೆ. ಸೊ ಇವಾಗ ಇದು ಕೂಡ ತಯಾರಾಗಿದೆ. ಇಲ್ಲಿ ಹಿಟ್ಟಿಗೆ ಕೂಡ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗೋ ತನಕ ಬಿಟ್ಟಿದ್ದ. ರವೆ ಇರುತ್ತೆ, ಮತ್ತಿಷ್ಟು ಗಟ್ಟಿಯಾಗುತ್ತೆ ಅದು ಹಿಟ್ಟು, ನಡೆಯುತ್ತೆ, ಗಟ್ಟಿಯಾಗೇ ಇರಬೇಕು ಇದಕ್ಕೆ. ಇವಾಗ ನೋಡಿ, ಈ ರೀತಿ ಮಾಡ್ಕೋಬೇಕು. ಇದ್ರಾಗ ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ಓಕೆ, ನೋಡಿ, ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ಅಂದರೆ ಪಾವು ಕೆ ಜಿಯಲ್ಲಿ ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ನಾವು ಮಿಶ್ರಣ ಏನು ಮಾಡಿರ್ತೀವಲ್ಲ ಅದಕ್ಕೆ ಟೋಟಲ್ ಅರ್ಧ ಕೆ ಜಿ ಹಿಟ್ಟು ಬೇಕಾಗುತ್ತೆ. ನಾನಿಲ್ಲಿ ಪಾವು ಕೆ ಜಿ ಮಾತ್ರ ಹಿಟ್ಟನ್ನ ಹಾಕ್ಕೊಂಡು ನಾನು ಮತ್ತೆ ಇನ್ನೊಂದು ಸ್ವಲ್ಪ ನಾನು ಮಾಡ್ತೀನಿ ಅದು. ಇವಾಗ ನೋಡಿ, ಒಂದು ನಾಲ್ಕು ಭಾಗದಲ್ಲಿ ಒಂದು ಭಾಗ ತೊಗೊಂಡು ಒಂದು ಮೈದಾ ಹಿಟ್ಟು ಹಚ್ಚಿ ಇದನ್ನು ತೆಳ್ಳಗೆ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ನಾವು ಚಪಾತಿ ಯಾವ ರೀತಿ ಲಟ್ಟಿಸ್ಕೊತೇವಲ್ಲ ಅದೇ ರೀತಿಯಾಗಿರಬೇಕು. ಮತ್ತು ಎಷ್ಟು ತೆಳ್ಳಗೆ ಬರುತ್ತೆ ನೋಡಿ, ಅಷ್ಟು ತೆಳ್ಳಗೆ ನೀವು ಇದನ್ನು ಲಟ್ಟಿಸ್ಬೋದು. ಇಲ್ಲಿ ದಪ್ಪ ಇರಬಾರ್ದು, ಇದು ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ನೋಡಿ, ಇವಾಗ ತೆಳ್ಳಗೆ ನಾನು ಒಂದು ಚಪಾತಿ ಲಟ್ಟಿಸ್ಕೊಂಡಿನಿ. ಇವಾಗ ಅದೇ ರೀತಿ ನಾನು ನಾಲ್ಕು ಚಪಾತಿ ಲಟ್ಟಿಸ್ಕೊಂಡಾಗಿದೆ. ಇವಾಗ ಇದರಲ್ಲಿ ಒಂದು ಚಪಾತಿ ಇಲ್ಲಿ ಇಟ್ಟಿದ್ದು ನಾನು. ಈ ಚಮಚನಿಂದ ಒಂದು ಚಮಚನ ಈ ಹಿಟ್ಟನ್ನ ಹಚ್ತಿದ್ದೀನಿ. ಇಲ್ಲಿ ನಾವು ತುಪ್ಪ ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ ಅದು. ಅಕ್ಕಿ ಹಿಟ್ಟು ಇಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಕೂಡ ಬಳಸ್ಬೋದು ಇದಕ್ಕೆ. ಸೊ ಇನ್ನೊಂದು ಚಪಾತಿನ ಇಡ್ತಿದ್ದೀನಿ. ಇಲ್ಲಿ ಕೂಡ ಒಂದು ಚಮ್ ಒಂದು ಚಮಚನ ಈ ಪೇಸ್ಟ್ ಹಚ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಗರಿ ಗರಿಯಾಗಿ ಬರುತ್ತೆ ನಮ್ಮ karchikai. ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದೇ ರೀತಿ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ ಈ karchikai. ನೋಡಿ, ಕೊನೆಯಲ್ಲಿ ನಾನು ನಾಲ್ಕನೇ ಚಪಾತಿ ಇಟ್ಟಿದ್ದ. ಇವಾಗ ಈ ರೀತಿ ಸುತ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಟೈಟಾಗಿ ಸುತ್ತೀನಿ ಇದು.
ನೋಡಿ, ಟೈಟಾಗಿ ಸುತ್ಕೊಂಡಾಗಿದೆ. ಇವಾಗ ಇಲ್ಲಿ ನಿಮಗೆ karchikai ಯಾವುದು ಸೈಜಿನ ಬೇಕಲ್ಲ ಆ ಸೈಜ್ನಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬೋದು ಈ ರೀತಿ ಹಿಟ್ಟನ್ನ. ಓಕೆ ನೋಡಿ, ಎಲ್ಲ ರೀತಿ ಇದೇ ರೀತಿ ಕಟ್ ಮಾಡ್ಕೊಂಡಿದ್ದು ನೋಡಿ, ಎಷ್ಟು ಲೇಯರ್ ಲೇಯರಾಗಿ ಕಾಣ್ತಿದೆ ಅಲ್ವಾ, ಇಷ್ಟೇ ಲೇಯರಾಗಿ ಬರುತ್ತೆ ನಮ್ಮ karchikai. ವಾವ್, ನೋಡಿ ಸೂಪರಾಗಿ ಕಾಣ್ತಿದೆ. ಸೊ ಇವಾಗ ಇದರಲ್ಲಿ ಒಂದು ಲಟ್ಟಿಸ್ ತೋರಿಸ್ತಿದ್ದೀನಿ ನೀವು ಮೊದಲಿಗೆ. ನೋಡಿ, ಈ ರೀತಿ ಕೈಲಿಂದ ಮೊದಲಿಗೆ ಪ್ರೆಸ್ ಮಾಡಬೇಕು. ಅದಕ್ಕೆ ಮಾಡಿದಾದ್ಮೇಲೆ ಇದಕ್ಕೆ ಮತ್ತೆ ಮೈದಾ ಹಿಟ್ಟು ಹಚ್ಚಿ ತೆಳ್ಳಗೆ ಇದನ್ನು ಲಟ್ಟಿಸ್ಕೊಂಡು ತಗೋಬೇಕು. ಜಾಸ್ತಿ ದಪ್ಪ ಲಟ್ಟಿಸ್ಕೋಬಾರ್ದು, ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಗರಿ ಗರಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಒಂದು ಲಟ್ಟಿಸ್ಕೊಂಡಾಗಿದೆ. ಇವಾಗ ಈ ಮಿಶ್ರಣ ಒಂದು ದೀಡ್ ಚಮಚ ಆಗೋಷ್ಟು ನಾನಿಲ್ಲಿ ಹಾಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕೋಬೋದು. ದೊಡ್ಡ ಎಲೆ ಮಾಡ್ಕೊಂಡು ದೊಡ್ಡ ದೊಡ್ಡ ಸೈಜ್ ಕೂಡ ಮಾಡ್ಕೋಬೋದು. ಸಣ್ಣ ಎಲೆ ಮಾಡಿದರೆ ಸಣ್ಣ ಸಣ್ಣ karchikai ತಯಾರಾಗುತ್ತೆ. ಇಲ್ಲಿ ಸೈಡಿಗೆಲ್ಲ ನೀರು ಹಚ್ತಿದ್ದೀನಿ ನಾನು, ನೀವು ಹಾಲು ಕೂಡ ಹಚ್ಬೋದು ಇಲ್ಲಿ. ಸೊ ನೋಡಿ, ಮೊದಲಿಗೆ ನಾನು ಮೋಲ್ಡ್ ಇಲ್ಲದೆ ಸಾಚ ಇಲ್ಲದೆ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ನೀರು ಹಚ್ಚಿದ ಮೇಲೆ ಪ್ಯಾಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಚಮಚ ಇರುತ್ತೆ ಅಲ್ವಾ, ಆ ಚಮಚಲಿಂದ ಈ ರೀತಿ ಮಾಡಿದರೆ ಸಾಕು. ಸೇಮ್ ನಾವು ಸಾಚದಲ್ಲಿ ಯಾವ ರೀತಿ ಮಾಡ್ತೇವಲ್ಲ ಅದೇ ರೀತಿಯಾಗಿ ಬರುತ್ತೆ. ಮತ್ತು ನೀರು ಸರಿಯಾಗಿ ಹಚ್ಚಿ ಪ್ಯಾಕ್ ಕೂಡ ನೀವು ಸರಿಯಾಗಿ ಮಾಡ್ಕೊಳ್ಳಿ, ಯಾಕಂದರೆ ಎಣ್ಣೆಯಲ್ಲಿ ಹೋದರೆ ಅದು ಬಿಚ್ಕೋಬಾರ್ದಲ್ವ, ಹೀಗಾಗಿ. ಸೊ ಇನ್ನೊಂದು ಶಾಚೆಯಲ್ಲಿ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ನಾನಂತೂ ಶಾಚೆಯಲ್ಲಿ ಮಾಡೋದು ನನಗೆ ಗೋಜ್ ಅನಿಸುತ್ತೆ, ನಾನು ಹಾಗೇ ಮಾಡ್ತೀನಿ ಯಾವಾಗಲೂ. ಸೊ ಇದ್ದರೆ ನೀವು ಈ ರೀತಿ ಮಾಡ್ಕೋಬೋದು. ಇದರಲ್ಲಿ ಕೂಡ ದೀಡ್ ಚಮಚ ಆಗೋಷ್ಟು ನಾನಿಲ್ಲಿ ಹಾಕ್ಕೊಂಡಿನಿ. ಸೈಡಿಗೆಲ್ಲ ನೀರು ಹಚ್ತಿದ್ದೀನಿ. ನನಗೆ ಹಾಗೆ ಮಾಡಿದರೆ ಸುಲಭ ಅನಿಸುತ್ತೆ. ಈ ರೀತಿ ಶಾಶೆಯಲ್ಲಿ ಸ್ವಲ್ಪ ಟೈಮ್ ಹಿಡ್ಕೊಳ್ಳ ಹಿಡ್ಕೊಳ್ಳುತ್ತೆ ಅನಿಸುತ್ತೆ. ಹೀಗಾಗಿ ನಾನು ಹಾಗೇ ಮಾಡ್ತೀನಿ ಡೈರೆಕ್ಟಾಗಿ ಯಾವಾಗ ಬಿ. ಸೊ ನೋಡಿ, ಇದು ಕೂಡ ತಯಾರಾಗಿದೆ. ಇವಾಗ ಇಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ಎಣ್ಣೆ ಜಾಸ್ತಿ ಗರಂ ಇರಬಾರ್ದು karchikai ಹಾಕುವಾಗ. ನಾವು ಜಾಮೂನ್ ಮಾಡ್ತೀವಲ್ಲ ಆ ರೀತಿ ಇದನ್ನು ಕರ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಆದರೆ ಈ ಕಾರ್ಚಿಕಾಯಿನ ಹಾಕೋಬೋದು ನೀವು. ಮತ್ತು karchikai ಹಾಕಿದ ಮೇಲೆ ನೋಡಿ, ಈ ರೀತಿ karchikai ಮೇಲೆ ಎಣ್ಣೆನ ಹಾಕಿ ಅದು ಬಲೂನ್ ಥರ ಉಬ್ಬುತ್ತೆ karchikai. ನೋಡಿ, ಈ ರೀತಿ ಎಣ್ಣೆ ಹಾಕಿ ತೋರ್ಸ್ ನೋಡ್ತಿರ್ಬೋದು ನೀವು. ಈ ರೀತಿ ಎಣ್ಣೆನ ಹಾಕಿ ಮೇಲೆ ಹಾಕಿದರೆ ನೋಡಿ ಎಷ್ಟು ಸರಿಯಾಗಿ ಉಬ್ಬುತ್ತೆ ಅದು. ಬಲೂನ್ ಯಾವ ರೀತಿ ಇರುತ್ತೆ ಅಲ್ವಾ ಆ ರೀತಿ ಇದು ಉಬ್ಬಿ ಬರುತ್ತೆ ಮೇಲೆ. ತುಂಬಾ ಗರಿಗರಿಯಾಗಿ ಮಾಡ್ಕೊಂಡು ತಗೋಬೇಕಿಲ್ಲಿ. ನೋಡಿ, ಇವಾಗ ಟೋಟಲಾಗಿ karchikai ತಯಾರಾಗಿದೆ. ಇವಾಗ ಕಲರ್ ಬರಬೇಕಲ್ವಾ, ಹೀಗಾಗಿ ನಾನು ಹೈ ಫ್ಲೇಮ್ದಲ್ಲಿ ಒಂದು ನಿಮಿಷ ಇದನ್ನು ಮತ್ತೆ ಇದನ್ನು ಕರಿತಿದ್ದೀನಿ. ಹಾಗೇನೆ ಇಷ್ಟೊತ್ತನ ಮೀಡಿಯಮ್ ಗ್ಯಾಸ್ನಲ್ಲಿ ಇತ್ತು, ಇವಾಗ ನಾನು ಹೈ ಮಾಡಿದ್ದೀನಿ. ಹೈ ಮಾಡಿದ ಮೇಲೆ ಇದಕ್ಕೆ ಮತ್ತೆ ಒಂದು ನಿಮಿಷ ಸರಿಯಾಗಿ ಕಲರ್ ಬರುತ್ತೆ ಅದಕ್ಕೆ ಹೈ ಫ್ಲೇಮ್ದಲ್ಲಿ ಲಾಸ್ಟಿಗೆ ಒಂದು ನಿಮಿಷ ಮಾಡೋದ್ರಿಂದ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ಕಲರ್ ಕೂಡ ಯಾವ ರೀತಿಯಾಗಿ ಬಂದಿದೆ ನೋಡಿ. ತುಂಬಾ ಖಸ್ತಾಗಿ ಬರುತ್ತೆ ಇದು, ಖಸ್ತಾ ಅಂತ ಹೇಳ್ತಾರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ. ಸೊ ಇನ್ನೊಂದು ಬ್ಯಾಚ್ ಕೂಡ ನಾನು ಅದೇ ರೀತಿ ಕರ್ದು ತೊಗೊತಿದ್ದೀನಿ. ಸೊ ನೋಡಿ, ಇದು ಕೂಡ ಅಷ್ಟೇ ಎಣ್ಣೆನ ಈ ರೀತಿ ಮೇಲೆ ಹಾಕಬೇಕಾಗುತ್ತೆ ನೋಡಿ ಈ ರೀತಿ. ಸೊ ಇದು ಕೂಡ ಗರಿ ಗರಿ ಆಗೋ ತನಕ ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ಕರ್ಕೊಂಡು ತೊಗೊತಿದ್ದೀನಿ. ಸೊ ನೋಡಿ, ಇದು ಕೂಡ ತಯಾರಾಗಿದೆ. ಎಷ್ಟು ಗರಿ ಗರಿಯಾಗಿ ಬಂದಿದೆ, ಎಷ್ಟು ಲೇಯರ್ ಲೇಯರ್ ಆಗಿ ಕಾಣ್ತಿದೆ ಅಲ್ವಾ, ಸಖತ್ ಕ್ರಿಸ್ಪಿಯಾಗಿ ಬರುತ್ತೆ ಈ karchikai. ಸೊ ಫ್ರೆಂಡ್ಸ್, ನಮ್ಮ karchikai ತಯಾರಾಗಿದೆ ಮಹಾರಾಷ್ಟ್ರ ಶೈಲಿಯಲ್ಲಿ. ಸೊ ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ನಿಮ್ಮ ಪ್ರತಿಯೊಂದು ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ. ಇವತ್ತು ನಾನು ಅರ್ಧ ಕೆ ಜಿ ಪ್ರಮಾಣದಲ್ಲಿ ಕಾರ್ಚಿಕಾಯಿನ ಮಾಡಿ ತೋರಿಸಿದ್ದೀನಿ. Thank you so much ಎಲ್ರಿಗೂ.